ಹಲೋ ಸ್ನೇಹಿತರೆ, welcome back to our channel. ಎಂಥ ಮ್ಯಾಚು ಗುರು ನಿನ್ನೆ. ನಮ್ಮ ಬೆಂಗಳೂರು ಬುಲ್ಸ್ ಇಪ್ಪತ್ತೆಂಟಾದರೆ ಗುಜರಾತ್ ಜೈಂಟ್ಸ್ ಇಪ್ಪತ್ತ ನಾಲ್ಕು. ನಾಲ್ಕು ಪಾಯಿಂಟ್ಗಳ ಅಂತರದಿಂದ ಗೆದ್ದಿದ್ದು ನಮ್ಮ ಬೆಂಗಳೂರು ಬುಲ್ಸ್ ತಂಡ. ಫಸ್ಟ್ ಟೆನ್ ಮಿನಿಟ್ಸು ಗುಜರಾತ್ ಜೈಂಟ್ಸ್ ಅವರನ್ನೇ ಲೀಡ್ ಇದ್ದಿದ್ದು. ಮಾಡಿದ ರೈಡ್ಗಳೆಲ್ಲ ಮಲ್ಟಿಪಲ್ ರೈಡ್ನ ತಗೊಂಡು ಹೋಗ್ತಿದ್ದಿದ್ದು ರೈಡರ್ಸ್ಗಳು. ಪ್ರತೀಕ್ ದಹಿಯಾ ಅವರು ಮಲ್ಟಿಪಲ್ ರೈಡ್ ಮಾಡಿಸ್ತಿದ್ರು. ಅದಾದಮೇಲೆ ವಿಶ್ವಾಸ್ ಅವರು ಕೂಡ ಒಂದು ಸೂಪರ್ ರೈಡ್ ಮಾಡಿದ್ರು. ಅಲ್ಲಿ ಫಸ್ಟ್ ಟೆನ್ ಮಿನಿಟ್ಸಲ್ಲಿ ಸ್ವಲ್ಪ ಕೆಲವೊಂದಷ್ಟು ಪಾಯಿಂಟ್ಸ್ಗಳು ಬಿಟ್ಕೊಟ್ರು ನಮ್ಮ ಬೆಂಗಳೂರು ಬುಲ್ಸ್ ಅವರು. ಹೇಳಬೇಕು ಅಂದರೆ ಫಸ್ಟ್ ಹಾಫಲ್ಲೇ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಆಲ್ಔಟ್ ಆಗಬೇಕಾಗಿರುತ್ತೆ. ಅಲ್ಲಿ ಆಪತ್ ಬಾಂಧವನ್ ಥರ ನಿಂತು ಆಡಿದ್ದೆ ಆಕಾಶ್ ಶಿಂಡೆ ಅಂತಲೇ ಹೇಳ್ಬೋದು. ಆ ಒಂದು ಏನು ಅವರೊಬ್ಬರೇ ಉಳಿದಿರ್ತಾರೆ ಕೋರ್ಟಲ್ಲಿ, ಆವಾಗ ರೈಡ್ ಮಾಡಿದಾಗ ಬೋನಸ್ ಪ್ಲಸ್ ಟೂ ಪಾಯಿಂಟ್ಸ್ ತಗೊಳ್ಳೋದ್ರ ಮೂಲಕ ನಮ್ಮ ಟೀಮ್ನ ಉಳಿಸ್ತಾರೆ ಅಂತಲೇ ಹೇಳ್ಬೋದು. ಅಲ್ಲೇ ನೋಡಿ ನಮಗೆ ಮ್ಯಾಚ್ ನಮ್ಮ ಕಡೆ ಟರ್ನ್ ಆಗಿದ್ದು. ಆಕಾಶ್ ಶಿಂಡೆ ಅವ್ರು ಬಿಟ್ಟರೆ ಬೇರೆ ಯಾವ ರೈಡರ್ಸು ಕೂಡ ಅಷ್ಟಾಗಿ ಪರ್ಫಾರ್ಮ್ ಮಾಡೋದಕ್ಕಾಗಿಲ್ಲ. ಅಲ್ಲಿ ರೆಜಾ ಅವರು ಎಂಥ ಫಾರ್ಮಲ್ಲಿದ್ದರು, ಬಟ್ ಈ ಮ್ಯಾಚು ಅವ್ರ ಕಡೆಯಿಂದ ಯಾವುದೇ ಒಂದು ಕಾಂಟ್ರಿಬ್ಯೂಷನ್ ಕೂಡ ಬರಲಿಲ್ಲ. ಸೊ ಎನಿವೆ ರೈಡರ್ಸ್ ಕಾಂಟ್ರಿಬ್ಯೂಟ್ ಮಾಡದೇ ಏನಂತೆ, ನಮ್ಮ ಡಿಫೆನ್ಸ್ ಅಷ್ಟೇ ಅದ್ಭುತವಾಗಿ ಆಡಿದ್ದು ನಿನ್ನೆ. ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ ಹೇಳಿದ್ದೀನಿ, ಡಿಫೆನ್ಸ್ ಏನಾದ್ರು ಚೆನ್ನಾಗಿ ಆಡ್ತು ಅಂದರೆ ಇಡೀ ಮ್ಯಾಚೇ ನಮ್ಮದು ಅಂತ. ಹಾಗೆಯೇ ಡಿಫೆನ್ಸ್ ಚೆನ್ನಾಗಿ ಆಡಿದರೆ ಮ್ಯಾಚ್ ನಮ್ಮದಾಗಿದೆ. ಅದ್ಭುತವಾದ ಪ್ರದರ್ಶನವನ್ನು ಕೊಟ್ಟಿದ್ದು ಯೋಗೇಶ್ ದಹಿಯಾ ಹಾಗೂ ದೀಪಕ್ ಶಂಕರ್, ರೈಟ್ ಕಾರ್ನರ್ ಹಾಗೂ ಲೆಫ್ಟ್ ಕಾರ್ನರ್ಗಳು. ಇವಾಗ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಟೋಟಲ್ ಒಂಬತ್ತು ಮ್ಯಾಚ್ ಆಡಿದೆ. ಒಂಬತ್ತರಲ್ಲಿ ಐದು ಮ್ಯಾಚ್ನ ಗೆದ್ದಿರೋದು. ಹತ್ತು ಪಾಯಿಂಟ್ ತಗೊಳ್ಳೋದ್ರ ಮೂಲಕ ಪಾಯಿಂಟ್ಸ್ ಟೇಬಲಲ್ಲಿ ನಾಲ್ಕನೇ ಸ್ಥಾನಕ್ಕೇರಿದೆ. ಮುಂದಿನ ಪಂದ್ಯ ಇಪ್ಪತ್ತೈದು ಸೆಪ್ಟೆಂಬರ್ UP Yodhas ಮೇಲಿದೆ. ಆ ಒಂದು ಪಂದ್ಯಕ್ಕೆ ಯಾವ ಥರ ಒಂದು ನಮ್ಮ ಬೆಂಗಳೂರು ಬುಲ್ಸ್ ತಂಡದ playing seven ಇರ್ಬೋದು ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಬೆಂಗಳೂರು ಬುಲ್ಸ್ ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಸೆಂಟರ್ ಪೊಸಿಷನಲ್ಲಿ ಆಶೀಶ್ ಮಲಿಕ್ ಅವರು ಆಡ್ತಾರೆ. ಇವರು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಆಡ್ಬೇಕಾದ್ರೆ ಇವ್ರಿಗೆ ಶೋಲ್ಡರ್ ಇಂಜುರಿ ಆಗಿತ್ತು. ಅದಕ್ಕೆ ಹಾಗಾಗಿ ಒಂದೆರಡು ಮೂರು ಮ್ಯಾಚ್ ಮಿಸ್ ಮಾಡ್ಕೊಂಡಿದ್ರು. ಇವಾಗ ಕಂಪ್ಲೀಟಾಗಿ ರಿಕವರಿ ಆಗಿದ್ದಾರೆ ಅಂತ ಕಾಣಿಸ್ತಿದೆ. ಹಾಗಾಗಿ ನಿನ್ನೆ ಮ್ಯಾಚಲ್ಲಿ ಇವರು ಕಾಣಿಸ್ಕೊಂಡಿದ್ದು. ಕ್ರೂಷಿಯಲ್ ನಾಲ್ಕು ಪಾಯಿಂಟ್ ಕೂಡ ತಗೊಂಡಿದ್ದಾರೆ. ಹಾಗೆಯೇ ಸ್ಟಾರ್ಟಿಂಗ್ ಆಫ್ the ಮ್ಯಾಚಸ್ಗಳಿಂದ ನೋಡೋದಾದರೆ ಒಂಥರ ಡೀಸೆಂಟ್ ಪರ್ಫಾರ್ಮೆನ್ಸೇ ಮಾಡ್ತಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಈ ಕಡೆಗೆ ಅತಿಯಾದ ಒಂದು ಕಳಪೆ ಪ್ರದರ್ಶನನೂ ಕೊಡ್ತಿಲ್ಲ, ಇದು ಅತಿಯಾದ ಒಂದು ಬೆಟರ್ ಪರ್ಫಾರ್ಮೆನ್ಸು ಕೊಡ್ತಿಲ್ಲ, ಒಂಥರ ಡೀಸೆಂಟ್ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು. ಇವಾಗ ಇವರು ಇಂಜುರಿಯಿಂದ ರಿಕವರಿ ಕಂಪ್ಲೀಟಾಗಿ ರಿಕವರಿ ಆಗಿದ್ದಾರೆ. ಹಾಗಾಗಿ ಮುಂದಿನ ಪಂದ್ಯ UP Yodhas ವಿರುದ್ಧನೂ ಕೂಡ ಪ್ಲೇಯಿಂಗ್ ಸೆವೆನಲ್ಲಿ ಕಾಣಿಸ್ಕೋತಾರೆ. ಇನ್ನು ಎರಡನೇದಾಗಿ ರೈಟ್ ಕವರಲ್ಲಿ ಸಂಜಯ್ ಅವರು ಆಡ್ತಾರೆ. ಇವ್ರ ಕಡೆಯಿಂದ ಯಾವುದೇ ಒಂದು ಟ್ಯಾಕಲ್ ಪಾಯಿಂಟ್ಸ್ಗಳನ್ನ ನೋಡೋದಕ್ಕೆ ಸಿಗ್ತಿಲ್ಲ. ಹಾಗೆಯೇ ಸಾಕಷ್ಟು ಬಾರಿ ಔಟ್ ಕೂಡ ಆಗ್ತಿದ್ದಾರೆ. ಗುಜರಾತ್ ಜೈಂಟ್ಸ್ ವಿರುದ್ಧ ಕೇವಲ ಒಂದೇ ಒಂದು ಪಾಯಿಂಟ್ನ ತಗೊಂಡಿದ್ದಾರೆ. ಲಾಸ್ಟ್ ಸೀಸನಲ್ಲಿ ಬೇರೆ ಟೀಮ್ಗೆ ಆಡ್ಬೇಕಾದ್ರೆ ಯಾವ ಥರ ಒಂದು ಪರ್ಫಾರ್ಮೆನ್ಸ್ ಮಾಡ್ತಿದ್ರೋ ಆ ಥರ ಒಂದು ಪರ್ಫಾರ್ಮೆನ್ಸ್ ನಮ್ಮ ಟೀಮ್ಗೆ ಬರ್ತಿಲ್ಲ. ಸೊ ಎನಿವೆ ಪ್ಲೇಯಿಂಗ್ ಸೆವೆನಲ್ಲಿ ಇರ್ತಾರೆ. ಇನ್ನು ಮೂರನೇದಾಗಿ ಲೆಫ್ಟ್ ಕವರಲ್ಲಿ ಸತ್ಯಪ್ಪ ಮಟ್ಟಿ ಅವ್ರು ಆಡ್ತಾರೆ.
ಲಾಸ್ಟ್ ಮ್ಯಾಚ್ ಇವ್ರ ಕಡೆಯಿಂದ ಯಾವುದೇ ಒಂದು ಟ್ಯಾಕಲ್ ಪಾಯಿಂಟ್ ಬಂದಿಲ್ಲದೆ ಇರ್ಬೋದು, ಆದರೆ ಸಪೋರ್ಟ್ ಮಾತ್ರ ಅದ್ಭುತವಾಗಿ ಕೊಟ್ಟಿದ್ರೆ. ಆ ಸೂಪರ್ ಟ್ಯಾಕಲ್ಸ್ಗಳು ಸಕ್ಸಸ್ ಆಗೋಕ್ಕೆ ಒಂಥರ ಇವರೇ ಒಂಥರ ಮೈನ್ ಕಾರಣ ಅಂತಲೇ ಹೇಳ್ಬೋದು. ಆ ಥರ ಒಂದು ಸಪೋರ್ಟ್ನ ಕೊಟ್ಟಿದ್ದು ಟ್ಯಾಕಲ್ ಮಾಡಬೇಕಾದ್ರೆ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಒಂದು ಮ್ಯಾಚಲ್ಲಿ ಮೂರು ಟ್ಯಾಕಲ್ ಪಾಯಿಂಟ್ಸ್ ಆಗಿರ್ಬೋದು, ಇನ್ನೊಂದು ಮ್ಯಾಚಲ್ಲಿ ನಾಲ್ಕು ಟ್ಯಾಕಲ್ ಪಾಯಿಂಟ್ಸು. ಇವ್ರಿಗೆ I five ಬಂದಿಲ್ಲದೆ ಇರ್ಬೋದು, ಬಟ್ ಪರ್ಫಾರ್ಮೆನ್ಸು ಅಂತ ಬಂದಾಗ, ಸಪೋರ್ಟ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಅದನ್ನು ಕಾರ್ಯನಿರ್ವಹಿಸ್ತಿದ್ರೆ. playing seven ಡೆಫಿನೆಟ್ಲಿ ಇರ್ತಾರೆ. ಇನ್ನು ನಾಲ್ಕನೇದಾಗಿ ರೈಟ್ ಇನ್ನಲ್ಲಿ ಅಲಿ ರೆಜಾ ಅವ್ರು ಆಡ್ತಾರೆ. ಲಾಸ್ಟ್ ಮ್ಯಾಚು ಒಂದು ಚೆನ್ನಾಗಿ ಆಗಿಲ್ಲದೆ ಇರ್ಬೋದು ಅಲಿ ರೆಜಾ ಅವ್ರಿಗೆ, ಬಟ್ ಮಿಕ್ದಂಥ ಮ್ಯಾಚಸ್ಗಳೆಲ್ಲ ಸಕ್ಕದಾಗೆ ಪರ್ಫಾರ್ಮ್ ಮಾಡಿದ್ದಾರೆ. ಸೂಪರ್ ಟೆನ್ ಮೇಲೆ ಸೂಪರ್ ಟೆನ್ ಕೂಡ ತಗೊಂಡಿದ್ದಾರೆ. ಒಂದು ಬ್ಯಾಡ್ ಮ್ಯಾಚ್ ಆಗಿದೆ ಅಷ್ಟೇ, ಎಲ್ಲ ಮ್ಯಾಚು ಚೆನ್ನಾಗೇ ಪರ್ಫಾರ್ಮ್ ಮಾಡೋದಕ್ಕಾಗೋದಿಲ್ಲ ಯಾವುದೇ ಒಂದು ಪ್ಲೇಯರ್ಗಾದರೆ ಅಷ್ಟೇ. ಒಂದು ಮ್ಯಾಚ್ ಚೆನ್ನಾಗಾಗುತ್ತೆ, ಒಂದು ಮ್ಯಾಚ್ ಚೆನ್ನಾಗಾಗಲ್ಲ. ಇವ್ರಿಗೆ ಲಾಸ್ಟ್ ಮ್ಯಾಚು ಚೆನ್ನಾಗಿ ಆಡೋದಕ್ಕಾಗಿಲ್ಲ, ಬಟ್ ಮುಂದಿನ ಪಂದ್ಯದಲ್ಲಿ ಫಾರ್ಮ್ಗೆ ಬಂದೇ ಬರ್ತಾರೆ. ಇನ್ನು ಐದನೇದಾಗಿ ರೈಟ್ ಇನ್ನಲ್ಲಿ ಆಕಾಶ್ ಶಿಂಡೆ ಅವರು ಆಡ್ತಾರೆ. ಇವರು ಫಸ್ಟ್ ಮ್ಯಾಚ್ ಚೆನ್ನಾಗಿ ಆಡಿದ್ ಬಿಟ್ಟರೆ ಇನ್ನು ಮಿಕ್ದಂಥ ಮ್ಯಾಚ್ಗಳೆಲ್ಲ ತುಂಬಾ ಒಂದು ಡೌನ್ಫಾಲ್ನ ಕಂಡಿದ್ದು. ಅದಾದಮೇಲೆ ಮತ್ತೆ ಫಾರ್ಮ್ಗೆ ಬಂದಿರೋದು ಇವರು. ಇವರು ಅದ್ಭುತವಾದ ರೈಡರ್, ಅದರಲ್ಲಿ ಎರಡು ಮಾತಿಲ್ಲ. ಲಾಸ್ಟ್ ಮ್ಯಾಚ್ ನೋಡಿ ಒಂದು ಸೂಪರ್ ರೈಡ್ ಮಾಡೋದ್ರ ಮೂಲಕ ಒಂಥರ ತಂಡದ ದಿಕ್ಕನ್ನೇ ಬದಲಾಯಿಸ್ಬಿಟ್ರು ಅಂತಲೇ ಹೇಳ್ಬೋದು. ಇನ್ನು ಆರನೇದಾಗಿ ರೈಟ್ ಕಾರ್ನರಲ್ಲಿ ಯೋಗೇಶ್ ದಹಿ ಅವರು ಆಡ್ತಾರೆ. ಯಾವ ಥರ ಒಂದು ಪರ್ಫಾರ್ಮೆನ್ಸು ಬಂದಿದ್ದು ಲಾಸ್ಟ್ ಮ್ಯಾಚು, ಆರು ಪಾಯಿಂಟ್ ತಗೊಳ್ಳೋದ್ರ ಮೂಲಕ P K L season ಟ್ವೆಲ್ಲಲ್ಲಿ ಎರಡನೇ ಐಫೈನ ಕಂಪ್ಲೀಟ್ ಮಾಡ್ಕೋತಾರೆ. ಇವರೇ ಒಂಥರ ಮೇಯ್ನ್ ಕಾರಣ ಅಂತಲೇ ಹೇಳ್ಬೋದು. ಆ ಥರ ಒಂದು ಸೂಪರ್ ಟ್ಯಾಕಲ್ಗಳನ್ನ ತಗೊಂಡಿದ್ದು. ಬರೀ ಡಿಫೆಂಡರ್ ಆಗಿ ಇವರು ಚೆನ್ನಾಗಿ ಆಡ್ತಿಲ್ಲ, ಆ್ಯಸ್ ಎ ಕ್ಯಾಪ್ಟನ್ ಕೂಡ ಯಾವ ಥರ ಒಂದು ಕಾರ್ಯನಿರ್ವಹಿಸ್ತಿದ್ದಾರೆ ಅಂದರೆ ಅದ್ಭುತವಾಗಿ ಅಂತಲೇ ಹೇಳ್ಬೋದು. ಯಾವ ಥರ ಒಂದು ಸ್ಟ್ರಾಟಜೀಸ್ಗಳನ್ನ ಬಳಸ್ತಾರೆ, do or die ಸ್ಟ್ರಾಟಜೀಸ್ಗಳಾಗ್ಬೋದು, ಟೀಮ್ ಮಧ್ಯೆ ಚೆನ್ನಾಗಿ ಕೋಆರ್ಡಿನೇಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಏಳನೇದಾಗಿ ಲೆಫ್ಟ್ ಕಾರ್ನರಲ್ಲಿ ದೀಪಕ್ ಶಂಕರ್ ಅವ್ರು ಆಡ್ತಾರೆ. ಇವ್ರ ಬಗ್ಗೆ ಏನು ಹೇಳೋದು, ಇವ್ರು ನೆನೆಸ್ಕೊಂಡಾಗೆಲ್ಲ ನನಗೆ ಒಂದು ಗಾದೆ ನೆನಪಾಗುತ್ತೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಹಾಗೆಯೇ ಚಿಕ್ಕವರಾದ್ರೂ ಕೂಡ ಅವರ ಏಜ್ಗೆ ಮೀರಿ ಒಂದು ಪರ್ಫಾರ್ಮೆನ್ಸ್ನ ನೀಡ್ತಿರೋದು. ಲಾಸ್ಟ್ ಮ್ಯಾಚ್ ನಾಲ್ಕು ಪಾಯಿಂಟ್ಸ್ನ ತಗೊಂಡಿದ್ದಾರೆ, ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ, ಮುಂದೆನೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. P K L season ಟ್ವೆಲ್ಲಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಚೆನ್ನಾಗೇ ಆಡ್ತಿದ್ದಾರೆ. ಬೇರೆ ಟೀಮಲ್ಲೆಲ್ಲ ರೈಡರ್ಸ್ಗಳೇ ಜಾಸ್ತಿ ಪಾಯಿಂಟ್ಸ್ ತಗೊಂಡ್ರೆ, ಇಲ್ಲಿ ನಮ್ಮ ಟೀಮಲ್ಲಿ ಅದ್ರ ಉಲ್ಟಾ ಡಿಫೆಂಡರ್ಸ್ಗಳು ಜಾಸ್ತಿ ಪಾಯಿಂಟ್ಸ್ ತಗೋತಾರೆ, ರೈಡರ್ಸ್ ಸ್ವಲ್ಪ ಕಡಿಮೆ ಪಾಯಿಂಟ್ಸ್ನ ತಗೋತಾರೆ. ನಮ್ಮ ಟೀಮು ಡಿಫೆನ್ಸಲ್ಲಿ ತುಂಬಾ ಚೆನ್ನಾಗಿದೆ. ಮುಂದಿನ ಪಂದ್ಯ ಗೆಲ್ಲಬೇಕು ಅಂದ್ರೂ ಕೂಡ ಡಿಫೆಂಡರ್ಸೇ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕಾಗಿರುತ್ತೆ. ಸೊ ಇದಾಗಿತ್ತು UP Yodhas ವಿರುದ್ಧದ playing seven. ನಿಮ್ಮ playing seven ಯಾವ ಥರ ಇದೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.